Protocol ಕಳ್ಳಾಟ ವಿಶೇಷ ಚರ್ಚಾ ಕಾರ್ಯಕ್ರಮ ಮತ್ತೆ ಮುಂದುವರಿತಾ ಇದೆ. ಕೃಷ್ಣಪ್ಪ ಅವರೇ, ತಾವು ಹೇಳ್ತಾ ಇದ್ರಿ ಪಕ್ಕಾ ಇನ್ಫಾರ್ಮೇಶನ್ ಇಟ್ಕೊಂಡೆ ಡಿ ಆರ್ ಐ ಅಧಿಕಾರಿಗಳು ಯಾರೇ ಆಗಿರ್ಲಿ, ಎಷ್ಟೇ ವಿ ಐ ಪಿ ಆಗಿದ್ರು ಕೂಡ ಅವ್ರು ಸರ್ಚ್ ಮಾಡೇ ಮಾಡ್ತಾರೆ. ಅಲ್ಲಿ ಏನಾದರೂ ಇಲ್ಲಿಗಲ್ ಕೆಲಸಗಳು ಆಗ್ತಾ ಇದೆ ಅಂತಂದ್ರೆ ಅವ್ರನ್ನ ಅರೆಸ್ಟ್ ಮಾಡೇ ಮಾಡ್ತಾರೆ ಅಂತ. ಈ ಕೇಸ್ನಲ್ಲೂ ಕೂಡ ಅದೇ ಆಗಿದೆ. ಈಗ what next sir, ಹೇಗಾಗುತ್ತೆ ಇನ್ವೆಸ್ಟಿಗೇಷನ್ ಎಲ್ಲ?
ಮೇಡಮ್, ಇದರಲ್ಲಿ ಈಗ ಕೂಲಂಕುಷವಾಗಿ ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಹಣದ ಮೂಲ ಎಲ್ಲಿಂದ ಬಂತು, ಯಾರು ಕೊಟ್ಟಿದ್ದಾರೆ, ಅಲ್ಲಿ ಇಲ್ಲಿ ತೊಗೊಂಬಂದು ಅದನ್ನು ಯಾರಿಗೆ ಕೊಡ್ತಾಯಿದ್ರು, ಅದರಿಂದ ಯಾರಿದ್ದಾರೆ ಅನ್ನೋದನ್ನೆಲ್ಲ ಪೂರ್ತಿ ಇನ್ವೆಸ್ಟಿಗೇಷನ್ ಮಾಡಬೇಕಾಗಿ ಬರುತ್ತೆ ಮೇಡಮ್. ಇದು ಪೂರ್ತಿ ಕವ ಇದು ಅನ್ಕವರ್ ಮಾಡ್ಬೋದು, ಇದನ್ನು ಇದನ್ನು ಪೂರ್ತಿ ಅರ್ತಿ ಅನ್ಕವರ್ ಮಾಡ್ಬೋದು.
ಹ್ಮ್ ಹ್ಮ್
ಕೆಲವು ಟೈಮಲ್ಲಿ ಪ್ರಭಾವಿಗಳಿದ್ದರೆ ಅದನ್ನು ಪ್ರಭಾವಕ್ಕೆ ಪ್ರಭಾವ ಬಳಸ್ತಾರೆ, ಅದನ್ನೆಲ್ಲ ಮೆಟ್ಟಿ ನಿಂತು ಇನ್ವೆಸ್ಟಿಗೇಷನ್ ಮಾಡಬೇಕಾಗಿ ಬರುತ್ತೆ.
ಪ್ರಭಾವಿಗಳಿಂದ ಇನ್ವೆಸ್ಟಿಗೇಷನ್ಗೆ ತಡೆ ಆಗಲ್ವಾ ಸರ್?
ತಡೆ ಇರುತ್ತೆ, ಅದನ್ನೆಲ್ಲ ಮೀರಿ ನಾವು ಕೆಲಸ ಮಾಡಬೇಕಾಗಿ ಮಾಡುತ್ತೆ ಮೇಡಮ್.
ಹ್ಮ್ ಸರ್, ಈಗ ದುಬೈಯಿಂದ ಆಕೆ ಗೋಲ್ಡ್ ಅನ್ನ
ಎಲ್ಲ ಕಾಲಕ್ಕೂ ಇದ್ದೇ ಇರುತ್ತೆ, ಸಣ್ಣ ಪುಟ್ಟದ ಪ್ರಭಾವ ಇರುತ್ತೆ, ಕೇಳ್ತಾರೆ ಸ್ವಲ್ಪ ಹೆಲ್ಪ್ ಮಾಡಿ ಅಂತ.
ಸರ್, ದುಬೈಯಿಂದ ಆಕೆ ಗೋಲ್ಡ್ ತರ್ತಾ ಇದ್ದಿದ್ದು, ಸೊ ಅಲ್ಲಿ ಆಕೆಗೆ ಗೋಲ್ಡ್ ಯಾರು ತಂದು ಕೊಡ್ತಾ ಇದ್ದಿದ್ದು, ಹೇಗೆ ತೆಗೆದುಕೊಂಡು ಬರ್ತಾ ಇದ್ಲು, ಅದು ಕೂಡ ಇನ್ವೆಸ್ಟಿಗೇಷನ್ ಆಗ್ಬೇಕಾಗತ್ತೆ. ಸೊ ಅಲ್ಲಿ ಅಧಿಕಾರಿಗಳಿಂದ ಸಪೋರ್ಟ್ ತೆಗೆದುಕೊಳ್ತಾರೆ ಇವರು.
ಡೆಫಿನೆಟಾಗಿ ಗೊತ್ತು ಗೊತ್ತಿರುತ್ತೆ. ಹೌದೌದು ಹೌದು, ತಗೊಳ್ತಾರೆ ಮೇಡಮ್, ತಗೊಳ್ತಾರೆ.
ಹ್ಮ್ ಹ್ಮ್ ಎಸ್ ಸರ್.
ಇದರಿಂದ ಎಲ್ಲ ಆಲ್ಮೋಸ್ಟ್ ಈಗ ಕವರ್ ಮಾಡಿರ್ತಾರೆ, ಅದನ್ನೆಲ್ಲ ಇನ್ವೆಸ್ಟಿಗೇಷನಲ್ಲಿ ಕವರ್ ಮಾಡಿರ್ತಾರೆ. ಯಾರು ತಂದು ಕೊಟ್ಟರು, ಇದರಿಂದ ಯಾರಿದ್ದಾರೆ, ಅದಕ್ಕೆಲ್ಲ ಫಾರಿನ್ ಎಕ್ಸ್ಚೇಂಜ್ ಹೇಗೆ ವ್ಯವಸ್ಥೆ ಆಯಿತು, ಫೈನಾನ್ಷಿಯರ್ ಯಾರು, ಅಲ್ಲಿ ಸಪ್ಲೈ ಮಾಡ್ತಿದ್ದು ಯಾರು, ಇಲ್ಲಿ ತೊಗೊಂಬಂದು ತೊಗೊಳ್ತಾ ಇದ್ದಿದ್ದು ಯಾರು ಅಂತ ಗೊತ್ತಿರುತ್ತೆ ಮೇಡಮ್.
ಹ್ಮ್
ಗೊತ್ತಾಗುತ್ತೆ, ಇನ್ವೆಸ್ಟಿಗೇಷನ್ ಗೊತ್ತಾಗುತ್ತೆ, ಗೊತ್ತಾಗಲೇಬೇಕಲ್ವಾ,
ಹ್ಮ್ ಹ್ಮ್ ಎಸ್ ಸರ್. ಉಮೇಶ್ ಸರ್, ಈಗ
ಗೊತ್ತು ಮಾಡ್ಬೋದು ಮೇಡಮ್. ಇನ್ವೆಸ್ಟಿಗೇಷನ್ ಪಕ್ಕ ಮಾಡಿದ್ರೆ ಡೆಫಿನೆಟಾಗಿ ಎಲ್ಲ ಆಚೆ ಬರುತ್ತೆ.
ಎಸ್ ಎಸ್ ಸರ್, ಬರ್ತೀನಿ ಕೃಷ್ಣಪ್ಪ ಅವರೇ. ಪ್ರಭು ಅವ್ರು ಹೇಳ್ತಾ ಇದ್ರು ಕಸ್ಟಮ್ಸ್ ಇದಾಗದೆ, ಕ್ಲಿಯರೆನ್ಸ್ ಆಗದೆ ಯಾರೂ ಕೂಡ ಏನೂ ಮಾಡೋಕ್ಕಾಗೋದಿಲ್ಲ ಅಂತ, ಹಾಗೇ ಆಗುತ್ತೆ ಅಂತ. ಎಷ್ಟೇ ಪ್ರೋಟೋಕಾಲ್ ಇರಲಿ, ಈಗ ಪ್ರೋಟೋಕಾಲಲ್ಲಿ ಹೋಗಿದ್ದಾರೆ ಅಂತಂದರೆ ಕ್ಯೂ ಅಲ್ಲೆಲ್ಲ ಇರಬೇಕಾಗಿಲ್ಲ, ಸೊ ಬೇಗ ಬೇಗ ಚೆಕಿಂಗ್ ಆಗುತ್ತೆ ಹೋಗುತ್ತೆ ಅಂತ. ಆದರೂ ಈ
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.